ಗೆಳೆಯರೊಬ್ಬರು ಕಾಲ್ ಮಾಡಿದರು. ಕನ್ನಡ ಟಿವಿ ಚಾನೆಲ್ ನೋಡ್ತಾ ಇದ್ದೇನೆ, ಇಂತಿಂಥ ಸುದ್ದಿಗಳು ಮೇಲಿಂದ ಮೇಲೆ ಬರ್ತಾ ಇದೆ, ನಿಜಾನಾ ಎಂದು ಪ್ರಶ್ನಿಸಿದರು. ಟಿವಿ ಚಾನೆಲ್ಗಳು ಎಷ್ಟು ಕುಲಗೆಟ್ಟು ಹೋಗಿವೆ ಮತ್ತು ಜನಸಾಮಾನ್ಯರ ವಿಶ್ವಾಸವನ್ನು ಎಷ್ಟಂಶ ಕಳಕೊಂಡಿದೆ ಅನ್ನೋದಕ್ಕೆ ಈ ಪ್ರಶ್ನೆಯ ಸಾಕ್ಷಿ ಅಂತ ಅನಿಸ್ತು. ಸದ್ಯ ಟಿವಿ ಚಾನೆಲ್ಗಳಲ್ಲಿ ಘನಘೋರ ಯುದ್ಧ ನಡೀತಾ ಇದೆ. ಗ್ರಾಫಿಕ್ ಡಿಸೈನರ್ಸ್ ಮತ್ತು ಆ್ಯಂಕರ್ ಸೇರಿಕೊಂಡು ಟಿವಿ ಪರದೆಯನ್ನು ಕಲರ್ಫುಲ್ ಮಾಡ್ತಾ ಇದ್ದಾರೆ. ಸ್ಕ್ರೀನ್ನಲ್ಲಿ ವಿಮಾನಗಳು ಓಡಾಡ್ತಾ ಇವೆ, ಬಾಂಬ್ ಹಾಕ್ತಾ ಇವೆ. ಆ್ಯಂಕರ್ ಅಂತೂ ಡಿಕ್ಷನರಿಯಲ್ಲಿರುವ ಅಷ್ಟು ಘನಘೋರ ಪದಗಳನ್ನೆಲ್ಲ ಬಳಸಿ ಬೊಬ್ಬೆ ಹಾಕ್ತಾ ಇದ್ದಾರೆ. ಟಿವಿ ಪರದೆಗಳಂತೂ ಬೆಂಕಿ ಉಗುಳ್ತಾ ಇದೆ, ರಕ್ತ ಬಣ್ಣದಿಂದ ಕೆಂಪು ಕೆಂಪಾಗಿದೆ. ತಾವು ಕೊಡ್ತಾ ಇರುವ ಮಾಹಿತಿಯ ಮೂಲ ಯಾವುದು ಅನ್ನುವುದನ್ನು ಆ್ಯಂಕರ್ಗಳು ಬಹುತೇಕ ಹೇಳ್ತಾನೇ ಇಲ್ಲ. ತಾವೇ ಖುದ್ದು ಪಾಕಿಸ್ತಾನಕ್ಕೆ ತೆರಳಿ ಅಲ್ಲಿಂದ ನೇರ ವರದಿಗಾರಿಕೆ ಮಾಡುವ ಸ್ಟೈಲಲ್ಲಿ ಆ್ಯಂಕರ್ಗಳು ಮಾತಾಡ್ತಾ ಇದ್ದಾರೆ. ಚಾನೆಲ್ಗಳಿಗೆ ಒಳ್ಳೆಯ ವ್ಯೂಸು ಸಿಗ್ತಾ ಇದೆ, ಸಿಕ್ಕಾಪಟ್ಟೆ TRP ಏರ್ತಾ ಇದೆ. ಕನ್ನಡಕ್ಕೆ ಹೋಲಿಸಿದರೆ ಹಿಂದಿ, ಇಂಗ್ಲಿಷ್ ಚಾನೆಲ್ಗಳಂತೂ ಘನಘೋರ ಆಗಿಬಿಟ್ಟಿದೆ. ಸ್ವಯಂ ಯುದ್ಧ ಭೂಮಿಗೆ ಇಳಿದ ಯೋಧರಂತೆ ಆ್ಯಂಕರ್ಗಳು ಕಾಣಿಸ್ತಾ ಇದ್ದಾರೆ. ಅದರ ಕೆಲವು ಸ್ಯಾಂಪಲ್ಗಳನ್ನು ನಿಮಗೆ ತೋರಿಸ್ತೀವಿ. ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ತಲುಪಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಅದಕ್ಕಾಗಿ ನಿಮ್ಮ ಬೆಂಬಲದ ಅಗತ್ಯ ಇದೆ. ಆದ್ದರಿಂದ Sanmarga news ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನೀವು ಸ್ಕ್ರೀನ್ನಲ್ಲಿ ನೋಡ್ತಾ ಇರೋದು ನವಭಾರತ್ ಎಂಬ ಹಿಂದಿ ಚಾನೆಲ್ ಮೇ 9ರಂದು ಪ್ರಸಾರ ಮಾಡಿದ ಕಾರ್ಯಕ್ರಮ. ಇದು ಭಾರತದ ನಂಬರ್ 1 ಇಂಗ್ಲಿಷ್ ಪತ್ರಿಕೆ ಟೈಮ್ಸ್ ಆಫ್ ಇಂಡಿಯಾ ಮಾಲಕತ್ವದ ಚಾನೆಲ್. ಇಲ್ಲಿ ಬೊಬ್ಬೆ ಹಾಕ್ತಾ ಇರುವ ಆ್ಯಂಕರ್ಗಳ ಹೆಸರು ಸಮೀರ್ ಮತ್ತು ವಿನಯ್ ಜೈನ್. ಅವರ ಮಾತು, ಬಾಡಿ ಲ್ಯಾಂಗ್ವೇಜು, ಧ್ವನಿ ಇತ್ಯಾದಿಗಳನ್ನು ನೋಡ್ತಾ ಇದ್ರೆ WWF ಅನ್ನು ನೋಡಿದಂತಾಗತ್ತೆ. ಭಾರತದ ಸೇನೆ ಪಾಕಿಸ್ತಾನವನ್ನು ಪ್ರವೇಶಿಸಿದೆ ಮತ್ತು ಈಗ ನೌಕಾದಳ ಪ್ರವೇಶಿಸಿ ತನ್ನ ಕೊಡುಗೆಯನ್ನು ನೀಡಬೇಕು. ಕರಾಚಿ ಬಂದರಿಗೆ ಬೆಂಕಿ ಕೊಡಿ, ಇಡೀ ನಗರವನ್ನು ಹೊತ್ತಿಸಿ ಬಿಡಿ. ರಂಜಿತ್ ಸಿಂಗ್ನ ಲಾಹೋರ್ ಬಹಳ ಬೇಗ ಭಾರತಕ್ಕೆ ಬರಲಿದೆ ಎಂದವರು ಬೊಬ್ಬೆ ಹಾಕಿ ಹೇಳ್ತಾ ಇದ್ದಾರೆ. ಬೇಕಾದರೆ ನೀವೇ ನೋಡಿ.
के लिए बहुत स्ट्रेटेजिकली
एक
Sir sir sir,
important है।
और बड़ी खबर, पाकिस्तान घुस गई भारतीय सेना। ये अज्ञात बॉर्डर पर पाकिस्तान के भीतर दाखिल हो गई भारतीय सेना।
एक बार नेवी बीच में आके कराची पोर्ट पे आग लगा दे, मजा आ जाएगा।
मेजर गौरव आर्या, क्या आपको लग रहा है पाकिस्तान का नक्शा बहुत बुरी तरह बिगड़ने वाला आज रात ही?
मैं बता रहा हूं, आज की रात देखना कयामत की रात है पाकिस्तानियों।
ABP Anand ಎಂಬ ಬಂಗಾಳಿ news ಚಾನೆಲ್ ಅಂತೂ ಇದಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಭಾರತದ INS Vikrant ಯುದ್ಧ ವಿಮಾನವು ಕರಾಚಿಯ ಮೇಲೆ ದಾಳಿ ಮಾಡಿದೆ ಎಂದು ಹೇಳುತ್ತಾ ಅದೊಂದು ಚಿತ್ರವನ್ನು ಪ್ರದರ್ಶಿಸಿದೆ. ನಿಜವಾಗಿ ಅದು 3 ತಿಂಗಳ ಹಿಂದಿನ ಚಿತ್ರ.
ಫಿಲಡೆಲ್ಫಿಯಾದಲ್ಲಿ ಅಪಘಾತಕ್ಕೆ ಒಳಗಾದ ವಿಮಾನದ ಚಿತ್ರ ಅದು. ಆದರೆ ನಮ್ಮಲ್ಲೇ ಮೊದಲು ಎಂಬ ಹುಚ್ಚುತನಕ್ಕೆ ಬಿದ್ದು ವೆರಿಫಿಕೇಶನ್ ಮಾಡದೆ ABP ಈ ಚಿತ್ರವನ್ನು ಪ್ರಸಾರ ಮಾಡಿದೆ. ಹಿಂದಿಯ ಪ್ರಮುಖ ಟಿವಿ ಚಾನೆಲ್ಗಳಲ್ಲಿ ಆಜ್ ತಕ್ ಕೂಡ ಒಂದು. ಮೇ 25ರಂದು ಅದೊಂದು ಸುದ್ದಿಯನ್ನು ಪ್ರಸಾರ ಮಾಡಿತು. ಕಾಶ್ಮೀರದ ರಜೌರಿಯಲ್ಲಿ ಫಿದಾಯಿನ್ ಅಥವಾ ಆತ್ಮಹತ್ಯಾ ದಳದ ಆಕ್ರಮಣ ಆಗಿದೆ ಅನ್ನೋದೇ ಈ ಸುದ್ದಿ. ಆದರೆ ಈ ಸುದ್ದಿ ಸಂಪೂರ್ಣ ಸುಳ್ಳು ಎಂದು ಮಿಲಿಟರಿ ಅಧಿಕಾರಿಗಳನ್ನು ಉದ್ಧರಿಸಿ ANI ಆ ಬಳಿಕ ಸುದ್ದಿ ಪ್ರಕಟಿಸಿತು. ಆದರೆ ಅದಾಗಲೇ ಆ ಸುಳ್ಳು ಸುದ್ದಿ ಲಕ್ಷಾಂತರ ಮಂದಿಯನ್ನು ತಲುಪಿರುತ್ತದೆ ಅನ್ನೋದಂತೂ ಖಂಡಿತ ಸತ್ಯ.
राजौरी में फिदायीन अटैक की ये खबर है जो हम आपको बता रहे हैं।
एक ब्रिगेड पर कश्मीर के इलाके में एक फिदायीन अटैक की भी खबर आ रही है, जो कि चिंताजनक है, लेकिन उनका सामना, उन आतंकियों का सामना किया जा रहा है। पाकिस्तान ने।
ಈ ವರದಿಗಾರನ ಹೆಸರು ಸುನಿಲ್. ಜೈಸಲ್ಮೇರ್ ಮೇಲೆ ಆಗಿರುವ ಆಕ್ರಮಣವನ್ನು ವರದಿ ಮಾಡ್ತಾ ಇರುವ ಪತ್ರಕರ್ತ. ಯುದ್ಧದ ಯಾವುದೇ ನೇರ ವರದಿಯನ್ನು ಮಾಡಬೇಡಿ ಎಂದು ರಕ್ಷಣಾ ಇಲಾಖೆಯೇ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದೆ. ಗೌಪ್ಯತೆಯ ದೃಷ್ಟಿಯಿಂದ ಇದು ಬಹಳ ಅಗತ್ಯ ಕೂಡ. ಆದರೆ ಈ ಬಡ ವರದಿಗಾರನನ್ನು ಅಪಾಯಕ್ಕೆ ತಳ್ಳಿ ಸ್ಟುಡಿಯೋದಲ್ಲಿ ಆಂಕರ್ಗಳು ಯುದ್ಧ ಮಾಡ್ತಾ ಇದ್ದಾರೆ. ಅಪಾಯದ ಭೀತಿಯಲ್ಲಿ ಆ ಪತ್ರಕರ್ತ ಸಂದಿನಿಂದ ಸಂದಿಗೆ ಓಡಾಡ್ತಾ ಇದ್ರೆ ಈ ಚಾನೆಲ್ಗಳ ಪಾಲಿಗೆ ಅದುವೇ TRP.
Mortar shelling हो रही है और इस समय भी अंजना धमाका। मैं कैमरा पर्सन से कहूंगा थोड़ा सा शाम पर निकले, यहाँ पर धमाकों की आवाज सुनाई दे रही है। धीरे धीरे यहाँ पर धमाकों की आवाज सुनाई दे रही है काफी।
लाइट कम कर लीजिए, लाइट कम कर लीजिए, लाइट कम कर लीजिए सुनील जी।
ಇದೇ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ ಒಂದು ವಿಡಿಯೋದ ಬಗ್ಗೆಯೂ ನಿಮಗೆ ಹೇಳಲೇಬೇಕು. ಪಾಕಿಸ್ತಾನಕ್ಕಾಗಿ ಪ್ರಾರ್ಥಿಸ್ತಾ ಇರುವ ಮದೀನಾದ ಚೀಫ್ ಇಮಾಮ್ ಅಲ್ ಸುದೈಸಿ ಎಂಬ ಹೆಸರಲ್ಲಿ ಒಂದು video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ನಿಜವಾಗಿ ಮಕ್ಕಾದ ಮಸ್ಜಿದುಲ್ ಹರಾಮ್ನ ಚೀಫ್ ಇಮಾಮ್ ಆಗಿರುವ ಅಬ್ದುಲ್ ರಹಮಾನ್ ಅಲ್ ಸುದೈಸಿ ಅವರು 15 ವರ್ಷಗಳ ಹಿಂದೆ ಪಾಕಿಸ್ತಾನಕ್ಕೆ ಭೇಟಿ ನೀಡಿದರು. ಆಗಿನ ದೃಶ್ಯಕ್ಕೆ ಪ್ರಾರ್ಥನೆಯ ಆಡಿಯೋವನ್ನು ಎಡಿಟ್ ಮಾಡಿ ಹಾಕಲಾದ video ಇದು. ಆದರೆ ಈಗ ಆ ವಿಡಿಯೋವನ್ನು ಹಂಚಿಕೊಂಡು ಪಾಕಿಸ್ತಾನದ ಪರ ಮಸ್ಜಿದುಲ್ ಹರಾಮ್ನ ಇಮಾಮರು ಪ್ರಾರ್ಥಿಸ್ತಾ ಇದ್ದಾರೆ ಎಂಬ ರೀತಿಯಲ್ಲಿ ಹಂಚಿಕೆ ಮಾಡಲಾಗ್ತಾ ಇದೆ. ಮೇ 9ರಂದು ಜಿ news ಒಂದು ಸುದ್ದಿಯನ್ನು ಪ್ರಸಾರ ಮಾಡಿದೆ. ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ ಭಾರತದ ವಶ ಎಂಬುದೇ ಆ ಸುದ್ದಿಯ ಹೆಡ್ಲೈನ್.
ಅಂದಹಾಗೆ ವೀಕ್ಷಕರೇ, ನೀವು ಆತಂಕ ಪಡಬೇಕಾಗಿಲ್ಲ. ಜಸ್ಟ್ ಮನೋರಂಜನೆ ಎಂದು ಈ ಚಾನೆಲ್ಗಳು ಮತ್ತು ಅವುಗಳ ಸುದ್ದಿಗಳನ್ನು ನೋಡಿದರೆ ಧಾರಾಳ ಸಾಕು. ಉಳಿದಂತೆ ನಿಜ ಸುದ್ದಿಗಳಿಗಾಗಿ ಭಾರತದ ರಕ್ಷಣಾ ಇಲಾಖೆ ಮತ್ತು ಮಿಲಿಟರಿ ಅಧಿಕಾರಿಗಳು ಕೊಡುವ ಅಧಿಕೃತ ಮಾಹಿತಿಯನ್ನೇ ಓದಿಕೊಳ್ಳಿ. ಈ ಟಿವಿ ಚಾನೆಲ್ಗಳು ಮತ್ತು ಅದರ ಆ್ಯಂಕರ್ಗಳನ್ನು ನಂಬಿಕೊಂಡು ಯುದ್ಧ ವಿಶ್ಲೇಷಣೆಯನ್ನು ಮಾಡಲೇಬೇಡಿ. Thank you.
Sanmarga news 1.5 lakh ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.